ಇವು ಐದು ಸ್ಟೆಪ್ಸ್ನು ನೀವು ಚಾಚು ತಪ್ಪದೆ ಪಾಲಿಸಿದ್ರೆ ನೀವು ಕುರಿ ಸಾಕಾಣಿಕೆಯಲ್ಲಿ ಫ್ಯಾಟ್ನಿಂಗಲ್ಲಿ, ಅದರಲ್ಲೂ ಫ್ಯಾಟ್ನಿಂಗಲ್ಲಿ ತುಂಬ ಯಶಸ್ಸು ಕಾಣ್ತೀರಾ. ಆ ಅಂಶಗಳು ಯಾವ್ಯಾವು ಅಂದರೆ, ಫಸ್ಟ್ನೇದು ಮರಿಗಳ ಆಯ್ಕೆ ಇರುತ್ತೆ, ಎರಡನೇದು ಡಿವಾರ್ಮಿಂಗ್ ಇರುತ್ತೆ, ಮೂರನೇದು ವ್ಯಾಕ್ಸಿನ್ ಇರುತ್ತೆ, ನಾಲ್ಕನೇದು ಕಾನ್ಸಂಟ್ರೇಟ್ ಫೀಡು, ಮತ್ತು ಐದನೇದು ಅಂದರೆ ಮೇವು ಬರುತ್ತೆ. ಈ ಐದು ಸ್ಟೆಪ್ಗಳನ್ನ ಒಂದೊಂದೇ ಸ್ಟೆಪ್ಪಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಅದನ್ನು ನೀಟಾಗಿ ಕೇಳ್ಕೊಳ್ಳಿ. ಫಸ್ಟ್
ಸರ್ ನಮಸ್ತೆ.
ನಮಸ್ತೆ
ಸರ್, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ವಿಶ್ವಾಸ್ ಅಂತ, ಚಿಕ್ಕಮಗಳೂರು ಡಿಸ್ಟಿಕ್, ಅಜ್ಜಂಪುರ ತಾಲೂಕು, ಅಜ್ಜಂಪುರ ವಿಲೇಜ್.
ಹಾಂ ಸರ್.
ನಮಸ್ತೆ
ಸರ್.
ಸರ್, ಇವಾಗ ನಾವು ಹಿಂದಿನ ವಿಡಿಯೋದಲ್ಲೆಲ್ಲ ಮಾಡಿದ್ವಿ, ಒಳ್ಳೊಳ್ಳೆ ಕಂಟೆಂಟ್ ಮಾಡಿದ್ವಿ.
ಓಕೆ
ಸುಮಾರು ಜನ ಕೇಳಿದ್ರು ಯಾವ ಥರ ಡಿವಾರ್ಮಿಂಗ್ ಮಾಡ್ತೀರಾ, ಯಾವ ಥರ ಸಾಕ್ತೀರಾ ಅಂತೆಲ್ಲ ಸುಮಾರು ಜನ ಕೇಳಿದ್ರು.
ಓಕೆ ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ವಿ, ಕುರಿ ಮರಿಗಳು ಒಂದು ತಿಂಗಳಿಗೆ ಮಿನಿಮಮ್ ಐದು ಕೆ ಜಿ, ಮ್ಯಾಕ್ಸಿಮಮ್ ಏಳರಿಂದ ಎಂಟು ಕೆ ಜಿ ತೂಕ ಹೆಚ್ಚಿಸೋಕ್ಕೆ ಯಾವ್ಯಾವ ರೀತಿಯಾಗಿ ಹೆಚ್ಚಿಸ್ಬೇಕು ಅಂತ ತುಂಬ ಸಣ್ಣದಾಗಿ ಹೇಳ್ಕೊಟ್ಟಿದ್ದೆ. ಆದರೆ ಈಗ ಅದನ್ನು ಬ್ರೀಫಾಗಿ ಹೇಳ್ಕೊಡ್ತೀನಿ. ಈಗ ಒಂದು ನಾಲ್ಕರಿಂದ ಐದು ಸ್ಟೆಪ್ಪಲ್ಲಿ ನಾನು ವಿವರಣೆ ಮಾಡ್ತೀನಿ ನಿಮಗೆ. ಆ ಸ್ಟೆಪ್ಗಳನ್ನ ನೀವು ಅನುಸರಿಸ್ಕೊಳ್ಳಿ, ಇಲ್ಲ ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ಳಿ. ಇವು ಐದು ಸ್ಟೆಪ್ಸ್ನು ನೀವು ಚಾಚು ತಪ್ಪದೆ ಪಾಲಿಸಿದ್ರೆ ನೀವು ಕುರಿ ಸಾಕಾಣಿಕೆಯಲ್ಲಿ ಫ್ಯಾಟ್ನಿಂಗಲ್ಲಿ, ಅದರಲ್ಲೂ ಫ್ಯಾಟ್ನಿಂಗಲ್ಲಿ ತುಂಬ ಯಶಸ್ಸು ಕಾಣ್ತೀರಾ. ಆ ಅಂಶಗಳು ಯಾವ್ಯಾವು ಅಂದರೆ, ಫಸ್ಟ್ನೇದು ಮರಿಗಳ ಆಯ್ಕೆ ಇರುತ್ತೆ, ಎರಡನೇದು ಡಿವಾರ್ಮಿಂಗ್ ಇರುತ್ತೆ, ಮೂರನೇದು ವ್ಯಾಕ್ಸಿನ್ ಇರುತ್ತೆ, ನಾಲ್ಕನೇದು ಕಾನ್ಸಂಟ್ರೇಟ್ ಫೀಡು, ಮತ್ತು ಐದನೇದು ಅಂದರೆ ಮೇವು ಬರುತ್ತೆ. ಈ ಐದು ಸ್ಟೆಪ್ಗಳನ್ನ ಒಂದೊಂದೇ ಸ್ಟೆಪ್ಪಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಅದನ್ನು ನೀಟಾಗಿ ಕೇಳ್ಕೊಳ್ಳಿ. ಫಸ್ಟ್ನೇದಾಗಿ ಮರಿಗಳ ಆಯ್ಕೆ. ಈ ಮರಿಗಳ ಆಯ್ಕೆಯಲ್ಲಿ ನೀವೇನಾದ್ರು ಸೋತೋದ್ರೆ ಕುರಿ ಸಾಕಾಣಿಕೆಯಲ್ಲಿ ಅರ್ಧ ಫೇಲ್ಯೂರ್ ಆಗ್ತದೆ. ಅದರಿಂದ ನೀವು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಮರಿಗಳ ಆಯ್ಕೆ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಯಾವ ರೀತಿಯಾದ ಮರಿಗಳನ್ನ ಆಯ್ಕೆ ಮಾಡಬೇಕು ಅಂದ್ರೆ, ಮರಿಗಳನ್ನ ನೀವು ಆಯ್ಕೆ ಮಾಡಕ್ ಹೋದಾಗ ಮಿನಿಮಮ್ ಮರಿಗಳು ಇಪ್ಪತ್ತೈದು ಕೆ ಜಿ ಮೇಲಿನ ತೂಕ ಇರಲಿ. ಅದರಿಂದ ಒಳಗಿನ ತಗೊಂಡ್ರೆ ಅವು ಇನ್ನೂ ಹಾಲು ಬಿಟ್ಟಿರಲ್ಲ, ನೀವು ಇಲ್ಲಿ ತಂದು ಸಾಕಷ್ಟೊತ್ತಿಗೆ ತುಂಬಾ ಗ್ರೋತ್ ಬರಲ್ಲ. ಅದರಿಂದ ಫ್ಯಾಟ್ನಿಂಗ್ ಮಾಡೋರು ಏನ್ ಮಾಡ್ಬೇಕು, ಯಾವಾಗಲೂ ಇಪ್ಪತ್ತೈದು ಕೆ ಜಿ ಮೇಲಿನ ತೂಕನೇ ತಗೋಬೇಕು. ನೀವು ಆರು ತಿಂಗಳಾರು ಮಾಡಿ, ಮೂರು ತಿಂಗಳಾರು ಮಾಡಿ, ಅಥವಾ ವರ್ಷನಾರು ಮಾಡಿ, ಇಪ್ಪತ್ತೈದು ಕೆ ಜಿ ಮೇಲಿನ ತೂಕ ಇರೋ ಕುರಿಗಳನ್ನ ಆಯ್ಕೆ ಮಾಡಿ. ಆಮೇಲೆ ಆಯ್ಕೆ ಮಾಡ್ಬೇಕಾದ್ರೆ ಏನಂದ್ರೆ ಮರಿಗಳು ಲೆಂತ್ ಇರಬೇಕು, ತುಂಡ ಇರಬಾರ್ದು, ಮತ್ತೆ ಹೈಟ್ ಇರಬೇಕು. ಈ ತರ ಮರಿಗಳು ಆಯ್ಕೆ ಮಾಡಿದ್ರೆ ಈ ಮರಿಗಳು ಬೇರೆ ಮರಿಗಳಿಗೆ ಹೋಲಿಸ್ಕೊಂಡ್ರೆ ಗ್ರೋತ್ ಅಲ್ಲಿ ತುಂಬಾ ಬೇಗ ಬೆಳವಣಿಗೆ ಆಗ್ತವೆ. ಅದರಿಂದ ಇಪ್ಪತ್ತೈದು ಕೆಜಿ ತೂಕ ಮೇಲಿರ್ಬೇಕು, ಮತ್ತೆ ಹೈಟ್ ಲೆಂತ್ ಚೆನ್ನಾಗಿರ್ಬೇಕು. ಮತ್ತೆ ಯಾವಾಗಲೇ ಆಗ್ಲಿ ಗುಂಪಲ್ಲಿ ಸಂತೆಗಳಲ್ಲಿ ಹೋದಾಗ ನೀವು ಗುಂಪಲ್ಲಿ ಮರಿಗಳನ್ನ ಆಯ್ಕೆ ಮಾಡಬೇಡಿ. ಗುಂಪಲ್ಲಾದ್ರೆ ಏನಾಗುತ್ತೆ ಅಂದ್ರೆ ಹತ್ತು ಮರಿ ಇದ್ರೆ ನಾಲ್ಕು ಮರಿಗಳು ಡಮ್ಮಿ ಮರಿಗಳು ಹಾಕ್ಬಿಟ್ಟಿರ್ತಾರೆ. ಅದರಿಂದ ನಿಮ್ದು ಐನೂರು ರೂಪಾಯಿ ಜಾಸ್ತಿ ಆಗ್ಲಿ, ಮರಿ ತಗೊಳ್ಬೇಕಾರ್ಲೇನೆ ಒಳ್ಳೊಳ್ಳೆ ಮರಿಗಳನ್ನ ತಗೊಂಬಿಡಿ. ಆಮೇಲೆ ನೀವು ಗುಂಪಲ್ಲಿ ತಗೊಂಡ್ರೆ ಆರು ಮರಿಗಳು ಚೆನ್ನಾಗಿ ಬರ್ತವೆ, ನಾಲ್ಕು ಮರಿಗಳು ಚೆನ್ನಾಗಿ ಬರೋಲ್ಲ. ಅವಾಗ ನಿಮಗೆ ಲಾಸ್ ಆಗೋ ಸಾಧ್ಯತೆಗಳು ಭಾಳ ಇರುತ್ತೆ. ಅದರಿಂದ ಸಿಂಗ್ ಸಿಂಗಲ್ ಆಗಿ ಇಟ್ಕೊಳ್ಳಿ, ಅಥವಾ ನಿಮಗೆ ಇಷ್ಟ ಬಂದಿದ್ದ ಮರಿಗಳು ಐನೂರು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಸಿಂಗಲ್ ಆಗಿರೋ ಮರಿಗಳನ್ನ ಇಟ್ಕೊಳ್ಳಿ, ಒಳ್ಳೆ ಮರಿಗಳನ್ನ ಇಟ್ಕೊಳ್ಳಿ. ಈ ಪ್ರೋಸೆಸ್ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಗೊತ್ತಾಗಿರೋನ್ ಕರ್ಕೊಂಡು ಹೋಗಿ ಅಕ್ಕಪಕ್ಕ ದಲ್ಲಾಳಿಗಳ ಹತ್ರ ಹೋಗಿ ಮೋಸ ಆಗಬೇಡಿ, ಅಥವಾ ನೀವು ಆ ಕಡೆ ಈ ಕಡೆ ಅಡ್ಡಾಡಿ ತಗೊಳ್ಳೋದ್ರಿಂದ ನಿಮಗೆ ಉತ್ತಮವಾಗಿ ರಿಸಲ್ಟ್ ಬರುತ್ತೆ.
ಹಾಂ ಸರ್, ಇವಾಗ ನೀವು ಹೇಳಿದ್ರಿ ಇವಾಗ ಮರಿ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಮೇಲಿರೋ ಮರಿಗಳು ತಗೊಬೇಕು ಅಂತೇಳಿ. ಇವಾಗ ಒಬ್ಬೊಬ್ರು ಕೇಳ್ತಾರೆ, ಇವಾಗ ಇಪ್ಪತ್ತು ಕೆ ಜಿ ಮೇಲೆ ಮರಿಗಳು ತಗೊಳಕ್ ಹೋದ್ರೆ ತುಂಬ ದುಬಾರಿ ಆಗುತ್ತೆ ಅಂತೇಳಿ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಇಪ್ಪತ್ತೈದು ಕೆ ಜಿ ಮೇಲೆ ಮರಿಗಳು ಅಪ್ರಾಕ್ಸಿಮೇಟ್ಲಿ ಎಂಟರಿಂದ ಒಂಬತ್ತು ಸಾವಿರ, ಮಿನಿಮಮ್ ಹತ್ತು ಸಾವಿರದೊಳಗೆ ಸಿಗ್ತವೆ ನಿಮಗೆ. ನೀವು ಅದು ಬಿಟ್ಟು ಸಣ್ಣ ಮರಿಗಳು ಅಂದರೆ ಐದಾರು ಸಾವಿರ ಮರಿಗಳು ಸಿಗ್ತಾವಲ್ಲ, ಆ ಥರ ಮರಿಗಳು ಹಿಡಿಬೇಡಿ. ಏನಿಲ್ಲ ಅಂದ್ರೂ ಏಳರಿಂದ ಎಂಟು ಸಾವಿರ, ಒಂಬತ್ತು ಸಾವಿರಕ್ಕೆ ಇಪ್ಪತ್ತೈದು ಸಾವಿರದ ಮರಿಗಳು ಸಿಕ್ಕೇ ಸಿಗ್ತವೆ. ಅವನ್ನ ನೀವು ಮೂರು ತಿಂಗಳು ಸಾಕೋದ್ರಿಂದ ತಿಂಗಳ ಒಂದೊಂದು ಸಾವಿರ ಖರ್ಚಂತ ಕಳೆದ್ರು ತಿಂಗಳಿಗೆ ಐದರಿಂದ ಆರು ಕೆ ಜಿ ತೂಕ ರೈಸ್ ಆಗುತ್ತೆ. ನೀವು ಒಂದು ಕೆ ಜಿನ ಕೆ ಜಿ ಲೆಕ್ಕದಲ್ಲಿ ಮಾರೋದು ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ಕೆ ಜಿ ಲೆಕ್ಕ. ಜೀವಂತ ಕುರಿಗಳು ಈ ರೇಟಿನಲ್ಲಿ ಹೋಗ್ತಾ ಇರೋದು. ನೀವು ಆ ರೀತಿ ಮಾರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಲಾಸ್ ಆಗೋದಿಲ್ಲ. ಹಾಗಾಗಿ ನೀವು ಮತ್ತೆ ಸಣ್ಣ ಮರಿಗಳು ತಗೊಂಡ್ರೆ ಮಾರ್ಟಾಲಿಟಿ ಚಾನ್ಸಸ್ ತುಂಬ ಇರುತ್ತೆ.
ಹಾಂ ಸರ್.
ಸಣ್ಣ ಮರಿಗಳು ಹತ್ತು ತಗೊಂಬಂದ್ಬಿಟ್ರೆ ನೀವು ಅದರಲ್ಲಿ ಮೂರಿಂದ ನಾಲ್ಕು ಮರಿ ಸತ್ತೋಗ್ಬಿಟ್ರೆ ನಿಮಗೆ ಬರೋ ಲಾಭ ಎಲ್ಲ ಅಲ್ಲೇ ಹೋಗ್ಬಿಡುತ್ತೆ. ಅದರಿಂದ ಏನಾಗೋದಿಲ್ಲ. ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಮರಿಗಳು ಲೋಕಲ್ ಸಂತೆಗಳಲ್ಲೆಲ್ಲ ನಿಮ್ಗೆ ಎಂಟರಿಂದ ಒಂಬತ್ತು ಸಾವಿರ, ಮ್ಯಾಕ್ಸಿಮಮ್ ಹತ್ತು ಸಾವಿರ ರೂಪಾಯಿ ಒಳಗಂತೂ ಆರಾಮಾಗಿ ಸಿಗ್ತವೆ. ಅದರಿಂದ ಮಿನಿಮಮ್ ಹತ್ತು ಸಾವಿರ ಮರಿ ಅಂತ ಅನ್ಕೊಂಬಿಡಿ ನೀವು.
ಹಾಂ ಸರ್.
ಹತ್ತು ಸಾವಿರ ರೂಪಾಯಿಗೆ ಒಂದು ಆವರೇಜ್ ಮರಿಗಳು ಸಿಕ್ಕೇ ಸಿಗ್ತವೆ ಇಪ್ಪತ್ತೈದು ಸಾವಿರದವು, ಅವನ್ನ ತಗೊಳ್ಳಿ. ಈಗ ಮರಿಗಳ ಆಯ್ಕೆ ಎಲ್ಲ ಆಯಿತು. ಮರಿಗಳ ಆಯ್ಕೆ ಆದ ನಂತರ ನೀವು ಮರಿಗಳನ್ನ ಶೆಡ್ಡಿಗೆ ತಗೊಂಬರ್ತೀರ. ಶೆಡ್ಡಿಗೆ ತಗೊಂಬಂದಾಗ ಯಾವ ರೀತಿ ಪ್ರೋಸೆಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಇದು ಎರಡನೇ ಪ್ರೋಸೆಸ್ ಯಾವುದು ಅಂದರೆ ಡಿವಾರ್ಮಿಂಗು. ಈ ಪ್ರೋಸೆಸ್ನ ನೀವು ಕಡ್ಡಾಯವಾಗಿ ಭಾಳ ಕಾನ್ಸಂಟ್ರೇಷನಿಂದ ಮಾಡಲೇಬೇಕು. ಈ ಪ್ರೋಸೆಸ್ಸಲ್ಲಿ ಈ ಪ್ರೋಸೆಸ್ ಮಾಡೋದ್ರಿಂದ, ಡಿವಾರ್ಮಿಂಗ್ ಮಾಡೋದ್ರಿಂದ ಜಂತುಹುಳುಗಳು ಸಾಯ್ತವೆ. ಆ ಮರಿಗಳಲ್ಲಿ ತಿಂದಿದ್ದೆಲ್ಲ ಊಟ ಮರಿಗಳಿಗೆ ಸೇರುತ್ತೆ. ಅದರಿಂದ ಮರಿಗಳು ಒಳ್ಳೆ ಗ್ರೋತ್ ಬರುತ್ತೆ. ಅದರಿಂದ ಈ ಪ್ರೋಸೆಸ್ ಯಾವ ರೀತಿ ಮಾಡಬೇಕು ಅಂದರೆ, ನೀವು ಶೆಡ್ ಸಂತೆಯಿಂದ ಅಥವಾ ಎಲ್ಲರಿಂದ ಕುರಿ ಖರೀದಿ ಮಾಡ್ತೀರಾ. ಕುರಿ ಖರೀದಿ ಮಾಡಿ ನೀವು ಶೆಡ್ಡಿಗೆ ತೊಗೊಂಬರ್ತೀರ. ತೊಗೊಂಬಂದ ನಂತರ ಫಸ್ಟ್ ಡೇ ಯಾವುದೇ ರೀತಿಯಾದಂಥ ವ್ಯಾಕ್ಸಿನ್ ಮಾಡಬೇಡಿ, ಏನು ಮಾಡಿ, ಅವನ್ನ ರೆಸ್ಟಲ್ಲಿ ಬಿಡಿ. ಅವಕ್ಕೇನು ಸ್ವಲ್ಪ ನೀರು ಕೊಡಿ, ಮತ್ತೆ ನಂತರ ಸ್ವಲ್ಪ ಮೇವು ಕೊಡಿ. ಅವತ್ತು ಕಾನ್ಸಂಟ್ರೇಟ್ ಬಿಡಿ, ಏನು ಹಾಕ್ಬೇಡಿ. ಒಂದು ದಿವಸ ಆದ ನಂತರ ಮರು ದಿವಸದಿಂದ ನೀವು ಯಾವ ರೀತಿ ಡಿವಾರ್ಮಿಂಗ್ ಶುರು ಮಾಡಬೇಕು ಅಂತ ಹೇಳಿದ್ರೆ, ಈಗ ನಾನು ಹೇಳೋ ಡಿವಾರ್ಮಿಂಗಲ್ಲಿ ಮೂರು ಔಷಧಿ ಬರ್ತವೆ. ಮೂರು ಔಷಧಿಯಿಂದ ಒಂದು ಡೋಸ್ ಆಗುತ್ತೆ. ಈ ಔಷಧಿನ ಯಾವ ರೀತಿ ಮಾಡಬೇಕು ಅಂದರೆ, ಒಂದು ಔಷಧಿನ ಇವತ್ತು ಹಾಕಿದ್ರೆ ಇವತ್ತಿಂದ ಹದಿನೈದು ದಿವಸಕ್ಕೆ ಎರಡನೇ ಔಷಧಿ, ಎರಡನೇ ಔಷಧಿ ಹಾಕಿದ್ರ ಅಲ್ಲಿಂದ ಹದಿನೈದು ದಿವಸಕ್ಕೆ ಮೂರನೇ ಔಷಧಿ. ಈ ಯಾವ ಔಷಧಿಗಳು ಅಂದರೆ, ಒಂದು ಝೈಕ್ಲೋಸ್ ಅಂತ ಬರುತ್ತೆ, ಎರಡನೇದು ನೀಲ್ಜಾನ್ ಅಂತ ಬರುತ್ತೆ, ಮೂರನೇದು ಅಲ್ಬೋಮಾರ್. ಇವು ಮೂರನ್ನ ನಾನು ಬರೆದಿಟ್ಕೊಳ್ಳಿ. ಆಮೇಲೆ ಈ ಫೋಟೋಗಳಿದ್ರು ಫೋಟೋಗಳು ನಾನು ಸ್ಕ್ರೀನ್ ಮೇಲೆ ಅವ್ರಿಗೆ ಕೊಡ್ತೀನಿ, ಅವ್ರು ಹಾಕ್ತಾರೆ. ನೀವು ಮೆಡಿಕಲ್ ಹೋಗಿ ಇದೇ ಔಷಧಿ ಬೇಕು ಅಂತ ಕೇಳಿ. ಈ ಔಷಧಿಗಳು ಮೆಡಿಕಲ್ ಸಿಗೋ ಸ್ವಲ್ಪ ಕಷ್ಟ, ಯಾಕೆಂದ್ರೆ ಇದರಲ್ಲಿ ಮಾರ್ಜಿನ್ ಸ್ವಲ್ಪ ಕಡಿಮೆ ಇರುತ್ತೆ. ಆ ಫೋಟೋ ತೋರಿಸಿ ಕೇಳಿದ್ರೆ ಅವ್ರು ನಿಮಗೆ ತರಿಸ್ಕೊಡ್ತಾರೆ.
ಸರ್, ಇವಾಗ ಮಾಮೂಲಿ ಮಾಮೂಲಿ ಮೆಡಿಕಲ್ ಶಾಪ್ ಇರ್ತಾವಲ್ಲ, ಅಲ್ಲ ಸಿಗುತ್ತಲ್ಲ?
ಮಾಮೂಲಿ ಮೆಡಿಕಲ್ ಶಾಪಲ್ಲಿ ಸಿಗಲ್ಲ, ವೆಟರ್ನರಿ ಮೆಡಿಕಲ್ಗಳಂತಾನೆ ಇರ್ತವೆ. ಆ ವೆಟರ್ನರಿ ಮೆಡಿಕಲ್ ಅಲ್ಲಿ ಹೋಗಿ ಈ ಫೋಟೋಗಳನ್ನು ತೋರಿಸಿ, ಆ ವಿರ್ಬ್ಯಾಕ್ ಕಂಪ್ನಿ ಅಂತ ಹೇಳಿ ನಿಮಗೆ ತರಿಸ್ಕೊಡ್ತಾರೆ. ಈ ಔಷಧಿನ ಈ ಮೂರಲ್ಲಿ ಯಾವ್ದನ್ ಬೇಕಾದ್ರೂ ಫಸ್ಟಿಗೆ ಬಳಸ್ಬೋದು, ಯಾವ್ದನ್ ಬೇಕಾದ್ರೂ ಸೆಕೆಂಡಿಗೆ ಬಳಸ್ಬೋದು, ಯಾವ್ದನ್ ಬೇಕಾದ್ರೂ ಥರ್ಡಿಗೆ ಬಳಸ್ಬೋದು. ನೀವೇನ್ ಮಾಡ್ಬೇಕು ಅಂದ್ರೆ ಡೇಟ್ನ ಮೆನ್ಷನ್ ಮಾಡ್ಕೊಳ್ಳಿ. ತಗೊಂಬಂದಿದ್ದ ಡೇಟಲ್ಲಿ ಇವತ್ತು ಫಸ್ಟ್ನೇ ಡೋಸ್ ಹಾಕ್ತೀರಾ, ಎಕ್ಸಾಂಪಲ್ ನಿಮಗೆ ಹೇಳ್ತೀನಿ ಅಂದ್ರೆ, ಒಂದನೇ ತಾರೀಕು ಫಸ್ಟ್ ಡೋಸು, ಮೂರಲ್ಲಿ ಯಾವ್ದನ್ನಾರು ಫಸ್ಟ್ ಸೆಕೆಂಡ್ ಥರ್ಡ್ ಬಳಸ್ಬೋದು. ಒಂದನೇ ತಾರೀಕು ಡೇಟ್, ಒಂದನೇ ತಾರೀಕು ರೌಂಡ್ ಮಾಡ್ಕೊಳ್ಳಿ, ಒಂದನ್ನ ಹಾಕಿ. ಎಷ್ಟು ಪ್ರಮಾಣ ಹಾಕ್ಬೇಕು ಅಂದ್ರೆ ಆ ಔಷಧಿ ಮೇಲೆ ಬರ್ದಿರುತ್ತೆ, ಹತ್ತು ಕೆ ಜಿಗೆ ಇಷ್ಟು ಅಂತ ಬರ್ದಿರುತ್ತೆ. ಮರಿಗಳನ್ನ ತೂಕ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಅವರೇಜ್ ಸಿಕ್ಕಿದ್ರೆ ನಡೆಯುತ್ತೆ, ಇಲ್ಲಾಂದ್ರೆ ತೂಕ ಮಾಡ್ಕೊಳ್ಳಿ. ತೂಕ ಮಾಡ್ಕೊಂಡು ಹಾಕೋದು ಬಹಳ ಒಳ್ಳೇದು. ಅದು ಎಷ್ಟು ಕೆ ಜಿ ಇದೆಯೋ ಅಷ್ಟು ಎಮ್ ಎಲ್ ಅಂತ ಇರುತ್ತೆ, ಅಷ್ಟು ಎಮ್ ಎಲ್ನ ಹಾಕಿ. ಆ ಹಾಕಿದ ನಂತರ ಹದಿನೈದು ದಿವಸ ಬಿಟ್ಟು ಎರಡನೇ ಔಷಧಿ ತಗೊಳ್ಳಿ. ಎರಡನೇ ಔಷಧಿ ಮೇಲೆ ಎಷ್ಟು ಡೋಸ್ ಹಾಕ್ಬೇಕು ಅಂತ ಔಷಧಿ ಮೇಲೆ ಬರ್ದಿರುತ್ತೆ, ಅಷ್ಟು ಡೋಸ್ನ ಹಾಕಿ. ಅದು ಒಂದನೇ ತಾರೀಕು ಆದ್ಮೇಲೆ ಹದಿನೈದು ತಾರೀಕು ಎರಡನೇ ಡೋಸ್ ಆಗುತ್ತೆ. ಎರಡನೇ ಡೋಸ್ ಮುಗಿತಾ ಮತ್ತೆ ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ಮೂರನೇ ಡೋಸ್ ಔಷಧಿ. ಈ ಮೂರು ಡೋಸ್ನು ಕಂಪ್ಲೀಟ್ ಆಗಿ ಒಂದು ಡೋಸ್ ಆಗಿ ಕಂಪ್ಲೀಟ್ ಮಾಡೋದ್ರಿಂದ ಮರಿಗಳಲ್ಲಿರುವಂಥ ಹೊಟ್ಟೆಲಿರುವಂಥ ನೈಂಟಿ ಟು ಹಂಡ್ರೆಡ್ ಪರ್ಸೆಂಟ್ ಜಂತುಹುಳುಗಳು ಎಲ್ಲ ಸಾಯ್ತವೆ. ಯಾಕೆಂದ್ರೆ ಯಾವ ನೀವು ಯಾವುದೋ ಒಂದು ಔಷಧಿ ಹಾಕಿದ್ರೆ ಕುರಿಗಳ ಹೊಟ್ಟೆಯಲ್ಲಿ ಸುಮಾರು ರೀತಿಯಾದಂಥ ಜಂತುಹುಳುಗಳು ಇರ್ತವೆ. ಟೇಪ್ ವರ್ಮು, ರಿಂಗ್ ವರ್ಮು, ಇನ್ನು ಸುಮಾರು ಜಾತಿಯಾದ ಹುಳುಗಳು ಇರ್ತವೆ. ಎಲ್ಲ ಔಷಧಿ ಎಲ್ಲ ಹುಳುಗಳ ಮೇಲೆ ಟಾರ್ಗೆಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಮೂರು ಔಷಧಿ ಸೇರ್ಕೊಂಡ್ರೆ ಕ್ಲೋಸ್ ಆಗಿ ಎಲ್ಲ ಹುಳುಗಳನ್ನೂ ಟಾರ್ಗೆಟ್ ಮಾಡಿ ಒಳ್ಳೆ ಗ್ರೋತ್ ಕೊಡುತ್ತೆ ಮರಿಗಳಿಗೆ.